ನಮ್ಮ ಕರ್ನಾಟಕದ ಸಮಸ್ತ ನಾಗರಿಕರು ಅವ್ರ ಬೆಂಬಲವಾಗಿ ನಾವು ನಿಂತ್ಕೋತೀವಿ ಅಂತ ಈ ಮಾತನ್ನು ಹೇಳ್ತಾ ನಾನೀಗ ಪತ್ರಿಕಾಗೋಷ್ಠಿ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಏನಿಲ್ಲ, ನಮ್ಮ ಕುಮಾರಣ್ಣವರು ನನಗೆ ಗೊತ್ತಿಲ್ಲ, ಅವರು ಅವರು ಕೇಂದ್ರ ಮಂತ್ರಿನೋ ಇಲ್ಲ ಕರ್ನಾಟಕ ಮಂತ್ರಿ ಅನ್ನೋದನ್ನ ಅವ್ರಿಗೆ ರಾಜ್ಯ ಜನತೆಗೆ ಸ್ಪಷ್ಟಪಡಿಸ್ಬೇಕು. ಯಾಕಂದ್ರೆ ಅವರು ಅಖಂಡ ಭಾರತದ ಕೇಂದ್ರ ಮಂತ್ರಿ ಬೃಹತ್ ಕೈಗಾರಿಕೆ ಮಂತ್ರಿನ ಸನ್ಮಾನ್ಯ ನಮ್ಮ ಪ್ರಧಾನಮಂತ್ರಿ ಆದಂತ ನರೇಂದ್ರ ಮೋದಿ ಅವರು ಕೊಟ್ಟಿದ್ದಾರೆ. ಒಳ್ಳೆ ಪೋರ್ಟ್ಫೋಲಿಯೋ ಕೈಗಾರಿಕಾ ಮತ್ತು ಉಕ್ಕು. ಅದರಲ್ಲಿ ಮಹಾರಾಷ್ಟ್ರ ಕೆಲಸಗಳು ಬೇಕಾದಷ್ಟಿದೆ. ಈಗ ರಾಜ್ಯದ ಜನತೆಗೆ ಎಷ್ಟು ಬೇಕಾದ್ರೂ ಒಳ್ಳೆಯದನ್ನ ಮಾಡುವಂತ ಒಂದು ಅವಕಾಶವನ್ನ ಮಾನ್ಯ ಸನ್ಮಾನ್ಯ ಪ್ರಧಾನಮಂತ್ರಿ ನಮ್ಮ ನರೇಂದ್ರ ಮೋದಿ ಅವರು ಕೊಟ್ಟಿದ್ದಾರೆ. ಆದ್ರೆ ಅವರು ವಾರ ವಾರ ಆದ ತಕ್ಷಣ ಕರ್ನಾಟಕ ಬರ್ತಾರೆ. ಬಂದ ತಕ್ಷಣ ಮಾತಾಡದೆ ಡಿ ಕೆ ಶಿವಕುಮಾರ್ ಅವ್ರನ್ನ. ಅವ್ರು ಮಾತಾಡದೆ ಅವ್ರು ಒಂದಿನ ಅವ್ರ ಬಗ್ಗೆ ನಿದ್ರೆನೇ ಬರಲ್ಲ ಅನ್ಸುತ್ತೆ. ಏನಾದ್ರು ಒಂದು ಇಶ್ಯೂ, ಆ ಇಶ್ಯೂ, ಅದು ಆ ಇದ್ಬಲ್ದೆಲ್ಲ ಹೇಳೋದು, ಅಷ್ಟಾಸ್ತಿ ಮಾಡಿದ್ರಿ, ಇಷ್ಟಾಸ್ತಿ ಮಾಡಿದ್ರಿ, ಬರೀ ವೈಯಕ್ತಿಕ ಟೀಕೆನೆ ಬಿಟ್ರೆ ನೀವು ಕರ್ನಾಟಕ ಯಾವ ಕುಡಿಯುವ ತಂದಿದ್ದೀರಿ, ಯಾವ ಕೊಡುಗೆ ಕೊಡ್ತಿದ್ದೀರಿ ಅನ್ನೋದನ್ನ ಅವ್ರು ಹೇಳ್ದಂತೆ ದಿನ ಇದನ್ನೇ ಕಾಲ ಕಳೀತಾ ಇದ್ದಾರೆ. ಅದಕ್ಕೆ ನಾನು ಕೇಳ್ತೀನಿ, ನೀವು ಕರ್ನಾಟಕಕ್ಕೆ ಬಂದ್ರೇನೋ ಇಲ್ಲ ಅಖಂಡ ಭಾರತಕ್ಕೆ ಬಂದಿರೋ ಅಂತ ದಯವಿಟ್ಟು ಕುಮಾರಣ್ಣ ನೀವು ಸ್ಪಷ್ಟಪಡಿಸ್ಬೇಕು ಅಂತ ನಾನು ಕನ್ನಡ ಜನರಲ್ಲಿ ಮನವಿ ಮಾಡ್ತೀನಿ. ಹಾಗೇನೆ ಇವರು ಚನ್ನಪಟ್ಟಣದಲ್ಲಿ ಮುಂದೆ ನಡೀತದಲ್ಲ ಉಪಚುನಾವಣೆಗೆ, ಖಂಡಿತ ಇವರು ಯಾವುದೊಬ್ಬ ಸಾಮಾನ್ಯ ಕಾರ್ಯಕರ್ತರಿಗೆ ಟಿಕೆಟ್ ಕೊಡಲ್ಲ. ಹಾಸನಕ್ಕೆ ಹೋಗಿ ರೇವಣ್ಣ, ಸೂರಜ್ ರೇವಣ್ಣ, ಪ್ರಜ್ವಲ್ ರೇವಣ್ಣ, ಇಲ್ಲಿ ಮಂಡ್ಯಕ್ಕೆ ಬನ್ನಿ, ರಾಮನಗರಕ್ಕೆ ಬನ್ನಿ, ಇಲ್ಲ ಚನ್ನಪಟ್ಟಣಕ್ಕೆ ಬನ್ನಿ, ಇಲ್ಲ ಅನಿತಕ್ಕ, ಇಲ್ಲ ನಿಖಿಲು, ಇಲ್ಲ ಕುಮಾರಣ್ಣ, ಇವ್ರು ಬಿಟ್ರೆ ಇವ್ರ ಕುಟುಂಬ. ಈ ಕಡೆ ರಾಮನಗರ ಬಂದ್ರೆ ಕುಮಾರನ ಕುಟುಂಬ, ಹಾಸನ ಬಂದ್ರೆ ಆ, ರೇವಣ್ಣನ ಕುಟುಂಬ. ನೀವೆಲ್ಲಿ ಸಾಮಾನ್ಯ ಕಾರ್ಯಕರ್ತರಿಗೆ ಬೆಳೆಸ್ತೀರಿ? ನಿಮ್ ಪಕ್ಷ ಏನಂದ್ರೆ ದೇವೇಗೌಡರ ಪಕ್ಷ ಅಂದ್ಬಿಟ್ರೆ ಅದು ನಿಜವಾದ ಜಾತ್ಯತೀತ ಜನತಾದಳ ಅಂತ ಹೇಳಕ್ ನಿಮ್ಗೆ ಯಾವುದೇ ಯೋಗ್ಯತೆ ಇಲ್ಲ ಅಂತ ನಾನು ಹೇಳ್ತೀನಿ. ನೀವು ಮೈಸೂರು ಕೂತ್ಕೊಂಡು ಕುಮಾರ ಪತ್ರಿಕಾಗೋಷ್ಠಿ ನಡೆಸ್ತೀರಿ, ಹಿಂದೆ ಮುಂದೆ ಯಾರು ಕೂತಿದ್ದಾರೆ? ವಿವೇಕಾನಂದ, ಈಗ ಪ್ರೆಸೆಂಟ್ ಎಂ ಎಲ್ ಸಿ, ಯಾರವರು? ಭೂಮಾಫಿಯಾ, ದಿನ ಬೆಳಗಾರ ಮೂಡ ಬಂದು ಹೋಯ್ತಾ ಇದ್ರು ಅವರು. ನನ್ನ ಜೊತೆನೆ ಬರೋರು ಮೂಡಾಗೆ. ಅವ್ರಿಗೆ ಏನಿದೆ ಶಿಕ್ಷಕರ ಬಗ್ಗೆ ಒಂದೇ ಒಂದು ಹೋರಾಟ ಇಲ್ಲ, ಶಿಕ್ಷಕರ ಬಗ್ಗೆ ಒಂದು ಜ್ಞಾನನೇ ಇಲ್ಲ ಅವ್ರಿಗೆ. ಅವರೆಲ್ಲ ದುಡ್ಡಿದೆ ಅಂತ ನಿಮ್ ಪಕ್ಷದ ಕರ್ಕೊಂಡ್ಬಂದು ಟಿಕೆಟ್ ಕೊಟ್ಟು ನೀವು ಚುನಾವಣೆಯಲ್ಲಿ ಅವ್ರನ್ನ ಆಯ್ಕೆ ಮಾಡ್ಕೊತೀರಿ. ಅದೇ ರೀತಿ ಮಂಜೇಗೌಡರು ನೂರಾರು ಎಕರೆ ಸೈಟ್ಗಳಿವೆ, ನೂರಾರು ಎಕರೆ ಜಮೀನುಗಳಿವೆ. ಅವ್ನು ದಿನ ಬೆಳಗ್ಗೆ ಆದ್ರೆ ಬರೀ ಜಮೀನ್ ಕೆಲಸನೇ, ಸೈಟ್ ವ್ಯವಹಾರನೇ ಅವನು. ಅಂಥವ್ನು ಕರ್ಕೊಂಡು ನಿಮ್ಮ ಪಕ್ಷದಲ್ಲಿ ಟಿಕೆಟ್ ಕೊಟ್ಕೊಂಡು ಅವ್ನು ಗೆಲ್ಸ್ಕೊತೀರಿ. ಎಲ್ಲಿದೆ ನಿಮ್ ಜಾತ್ಯತೀತತ್ವ? ನಿಮ್ಮಲ್ಲಿ ಬರೀ ಒಬ್ಬರಿಗೆ ಕೊಟ್ಕೊಂಡಿದ್ರಿ. ವಿವೇಕಾನಂದ ನಿಮ್ ಜನಾಂಗವೇ, ಮಂಜೇಗೌಡ ನಿಮ್ ಜನಾಂಗವೇ, ಸಾರಾ ಮಹೇಶು ನಿಮ್ಮವರೇ, ಜಿ ಟಿ ದೇವೇಗೌಡರು ನಿಮ್ಮವರೇ, ಎಲ್ಲ ನಿಮ್ಮವರೇ. ನಿಮ್ ಪಕ್ಷಕ್ಕೆ ಬೇರೆ ಜನ ನೋಡ್ಕೊಟ್ರ ನಿಮ್ಗೆ? ಅದಕ್ಕೆ ಕುಮಾರಣ್ಣ, ಫಸ್ಟ್ ನಿಮ್ ಪಕ್ಷದ ಬಗ್ಗೆ ಯೋಚನೆ ಮಾಡಿ, ಆಮೇಲೆ ನಮ್ಮ ನಾಯಕರಂತ ಡಿ ಕೆ ಶಿವಕುಮಾರ್ ಬಗ್ಗೆ ನೀವು ಮಾತಾಡೋದನ್ನ ನೀವು ಫಸ್ಟ್ ತಿಳ್ಕೊಳ್ಳಿ. ನೀವೇನ್ ಕಮ್ಮಿ ಮಾಡಿಲ್ಲ. ಬೆಂಗಳೂರು ಸುತ್ತಮುತ್ತ ನಿಂತು ಒಂದೂವರೆ ಸಾವಿರ ಎಕರೆ ಗಂಟೆ ಜಮೀನವೇ. ಇಲ್ಲಿ ರೇವಣ್ಣ ವಿವೇಕಾನಂದ ಸರ್ಕಲ್ ನಾಲ್ಕು.
ಕಾಂಪ್ಲೆಕ್ಸ್ ಅವೆ, ಒಂದೊಂದು ಕಾಂಪ್ಲೆಕ್ಸ್ ಆರು ಕೋಟಿ ಏಳು ಕೋಟಿ. ದಿನ ನಾನು ಅದೇ ರೋಡ್ ವಾಕ್ ಮಾಡ್ತೀನಿ. ಹೋಟ್ಲುಗಳು ಬಾಡಿಗೆ ಕೊಟ್ಟಿದ್ದೀರಿ, ರೆಸಾರ್ಟ್, ಒಳ್ಳೆ ರೂಮ್ಗಳು, ಲಕ್ಸುರಿ ರೂಮ್ಗಳು ಕಟ್ಟಿದ್ದೀರಿ. ಬರ್ತಾರೆ ತಿಂಗಳು ಒಂದ್ಸಲ ಭವಾನಿ ಅಂಕಲ್ ಬಂದು ನೋಡ್ಕೊಂಡು ಹೋಗ್ತಾರೆ, ಬಾಡಿಗೆ ಕಲೆಕ್ಟ್ ಮಾಡ್ಕೊಂಡು ಹೋಗ್ತಾರೆ. ಅವೆಲ್ಲ ನಾವು ಮಾತಾಡ್ತೀವಾ? ಬೇಡಿ ಕುಮಾರಣ್ಣ, ನಿಮ್ಗೆ ರಾಜ್ಯದ ಅಧಿಕಾರ ಕೊಟ್ಟಿದ್ದಾರೆ, ಅದ್ರಲ್ಲಿ ನೀವು ಒಳ್ಳೆ ಪೋರ್ಟ್ಫೋಲಿಯೋ ಇದೆ. ಏನಾದ್ರು ಕರ್ನಾಟಕ ನಿಮ್ ಇರಾವತಿಲಿ ಒಂದು ಒಳ್ಳೇದ್ ಮಾಡಿ. ಹಿಂದೆ ಗುರುಪಾಲ ಸ್ವಾಮಿ ಇದ್ರು, ಮತ್ತೆ ರಾಜಶೇಖರ್ ಮೂರ್ತಿ ಇದ್ರು, ಅವರೆಲ್ಲ ಒಳ್ಳೊಳ್ಳೆ ಕೊಡುಗೆಗಳು ಕೊಟ್ಬಿಟ್ಟು ಹೋಗಿದ್ದಾರೆ ಕರ್ನಾಟಕಕ್ಕೆ. ಅದೇ ರೀತಿ ಅವರ ಒಂದು ಅನುಕರಣೆಯಲ್ಲಿ ನೀವು ಸುಧಾ ಆ ಕಡೆ ಗಮನ ಹರಿಸಿ. ದಿನ ಬೆಳಗ್ಗೆ ಆದ್ರೆ ಬರೀ ಡಿ ಕೆ ಶಿವಕುಮಾರ್ ಅಷ್ಟು ಮಾಡಿದ್ದಾರೆ, ಇಷ್ಟು ಮಾಡಿದ್ದಾರೆ, ಅವ್ರು ಕಿಡ್ನಾಪ್ ಮಾಡಿದ್ರು, ಇವ್ರು ಕಿಡ್ನಾಪ್ ಮಾಡಿದ್ರು, ಇವೆಲ್ಲ ನೀವು ನೋಡಿದಿರ. ಮಾಧ್ಯಮಗಳೇ ಏನು ಹೇಳ್ತಾ ಇಲ್ಲ. ನೀವು ನೀವೆಲ್ಲ ಸುಸ್ಕೊಂಡು ಮಾಧ್ಯಮದಲ್ಲಿ ಹೇಳಿಕೆ ಕೊಡ್ಕೊಂಡು ಹೋಗ್ತಾ ಇದ್ದೀರಿ. ನನಗೇನು ಅನ್ಸುತ್ತೆ, ಇವ್ರು ಮುಂದೆ ಮುಖ್ಯಮಂತ್ರಿ ಆಗ್ಬಿಡ್ತಾರೆ ಮುಂದಿನ ದಿನದಲ್ಲಿ, ನನಗೆ ಒಕ್ಕಲಿಗರು ಹೊಡೆದ್ರೆ ಸೊಟ್ಟಾಗ್ತದೆ ಅಂತ ನಿಮ್ಗೆಲ್ಲ ಒಂಥರ ಭಯ ಕಾಡ್ತಾ ಇದೆ ಅನ್ಸುತ್ತೆ. ಅದಕ್ಕೆ ನೀವು ದಿನ ಬೆಳಗ್ಗೆ ಬರೀ ಕುಮಾರ್ ಡಿ ಕೆ ಶಿವಕುಮಾರ್ ಸಾಹೇಬ್ರೆ ನೀವು ಟಾರ್ಗೆಟ್ ಮಾಡ್ತಾ ಇದ್ರಿ. ಇನ್ನಾದ್ರೂ ನೀವು ದೇವರು ನಿಮ್ಗೆ ಚಾಮುಂಡೇಶ್ವರಿ ಒಳ್ಳೇದ್ ಮಾಡಿ, ಅದ್ಯಾರು ನೀವು ಅಜ್ಜಯ್ಯ ಅಂತ ಹೇಳಿದಿರಲ್ಲ, ಅವರು ಸುಧಾ ನಿಮ್ಗೆ ಒಳ್ಳೇದ್ ಮಾಡಿ, ಒಳ್ಳೆ ಖಾತೆ ಕೊಟ್ಟಿದ್ರೆ ರಾಜ್ಯದ ಒಳ್ಳೇದ್ ಮಾಡಿ ಅಂತೇಳಿ ಈ ಮುಖಾಂತರ ನಾವು ಪ್ರತಿಗೋಷ್ಠಿಯವರನ್ನು ಒತ್ತಾಯ ಮಾಡ್ತೀನಿ. ನಮಸ್ಕಾರ.
ನೋಡಿ, ವಿಜಯೇಂದ್ರ ಅವರು ಡಿ ಕೆ ಶಿವಕುಮಾರ್ ಅವ್ರನ್ನ ಪಿತಾಮಹ, ಭ್ರಷ್ಟಾಚಾರದ ಪಿತಾಮಹ ಅಂತಾರೆ. ನೀವು ಭ್ರಷ್ಟಾಚಾರವನ್ನು ಹುಟ್ಟು ಹಾಕೋದಕ್ಕೆ ಒಂದಷ್ಟು ದಾಖಲೆಗಳ ಸಹಿತ ನಾವು ಬಂದಿದ್ದೀವಿ. ನೀವು ಏನಾದ್ರೂ ಕೂಡ ನಿಜವಾಗ್ಲೂ ನಿಮ್ಗೆ ತಾಕತ್ತಿದ್ರೆ ನಿಮ್ಮಲ್ಲಿ ಏನ್ ಡಾಕ್ಯುಮೆಂಟ್ಸ್ ಇದೆ ಅದು ತಗೊಂಡು ಬನ್ನಿ. ನಾವು ಕೂಡ ನಿಮ್ಗೆ ಆಹ್ವಾನವನ್ನು ಕೊಡ್ತಾ ಇದ್ದೇವೆ. ನೀವು ಶ್ರೀಶಕ್ತಿ ಪ್ರಮೋಟರ್ಸ್ ಮತ್ತು ಡೆವಲಪರ್ಸ್ ಮತ್ತು ಧವಳಗಿರಿ ಪ್ರಾಪರ್ಟಿ ಈ ಒಂದು ಸಂಸ್ಥೆಯನ್ನ ನೀವು ಹುಟ್ಟು ಹಾಕಿ ಇದರಲ್ಲಿ ಎಷ್ಟೆಷ್ಟು ಹಣವನ್ನ ಲೂಟಿ ಮಾಡಿದ್ದೀರಾ ಅನ್ನೋದ್ರ ಬಗ್ಗೆ ನಾವು ದಾಖಲೆ ಸಮೇತ ನಾವು ಬಿಡುಗಡೆ ಮಾಡೋದಕ್ಕೆ ನಾವು ಸಿದ್ಧ ಇದ್ದೇವೆ. ನಿಮ್ಮ ಮುಂದಿನ ದಿನಗಳಲ್ಲಿ ನಿಮ್ಗೆ ಆಹ್ವಾನವನ್ನ ಕೊಡ್ತಾ ಇದ್ದೇವೆ. ನೀವು ಬನ್ನಿ, ನಮ್ಮ ಜೊತೆ ಕೂತ್ಕೊಳ್ಳಿ. ವಿಜಯೇಂದ್ರ ಅವರೇ ಬನ್ನಿ, ನಿಮ್ಮಲ್ಲಿ ಏನೇ ದಾಖಲೆ ತಗೊಂಡು ಬನ್ನಿ, ನಾವು ಕೂಡ ತರ್ತೀವಿ. ಧವಳಗಿರಿ ಪ್ರಾಪರ್ಟೀಸ್ ನಲ್ಲಿ ನೋಡಿ, ಇವರು ಟೂ ತೌಸಂಡ್ ಸೆವೆಂಟೀನ್ ಅಲ್ಲಿ ವೈಯಾಲಿ ಕಾವಲ್ನಲ್ಲಿ ಒಂದಷ್ಟು ನಿವೇಶನಗಳನ್ನ B M R C L ರವರು ಬೆಂಗಳೂರು ಕೆ ಆರ್ ಪುರಂ ಮತ್ತು ವಿಮಾನ ನಿಲ್ದಾಣ ಹೋಗುವಂತ ರಸ್ತೆನಲ್ಲಿ ಇವರ ಜಾಗವನ್ನ ಯಡಿಯೂರಪ್ಪ ಅವರು ನೋಟಿಫಿಕೇಶನ್ ಮಾಡ್ತಾರೆ ಇವರ ಉದ್ದೇಶಪೂರ್ವಕವಾಗಿ. ಆ ನೋಟಿಫಿಕೇಶನ್ ಮಾಡಿಸಿ ಅಲ್ಲಿ ಒಂದು ಚದರ ಅಡಿಗೆ ಹನ್ನೊಂದು ಸಾವಿರ ರೂಪಾಯಿಗಳನ್ನ ಫಿಕ್ಸ್ ಇರುವಂತ ಜಾಗಕ್ಕೆ ಡಬಲ್ ದುಪ್ಪಟ್ಟು ಇಪ್ಪತ್ತೆರಡು ಸಾವಿರ ರೂಪಾಯಿಗಳ ರೀತಿಯಲ್ಲಿ ಇಪ್ಪತ್ತ್ ಮೂರು ಕೋಟಿ ಹಣವನ್ನ ಇವರು ಧವಳಗಿರಿ ಪ್ರಾಪರ್ಟೀಸ್ಗೆ ವರ್ಗಾವಣೆ ಮಾಡ್ಕೊಳ್ತಾರೆ. ಯಾವ ಮುಖಾಂತರ? ಆರ್ ಟಿ ಜಿ ಎಸ್ ಹಾಗೂ ಚೆಕ್ ಮುಖಾಂತರ. ಅದು ದಾಖಲೆಗಳಲ್ಲಿ ಇದೆ. ಮತ್ತು ಈ ಒಂದು ವೈಯಾಲಿ ಕಾವಲ್ನಲ್ಲಿ ಇವರು ಯಾವುದೇ ಒಂದು ನಿವೇಶನ ಮಾಡ್ಬೇಕಂದ್ರೆ ನೋಟ್ಗಳನ್ನ ಕೊಡ್ಬೇಕು.
ರಸ್ತೆಗಳನ್ನ ಕೊಡಬೇಕು. ಈ ರಸ್ತೆಗಳನ್ನೂ ಕೂಡ ಸೇರಿಸಿ ಇವರು ಸುಮಾರು ಇಪ್ಪತ್ತ್ ಮೂರು ಕೋಟಿ ಹಣವನ್ನ ಈ ಧವಳಗಿರಿ ಪ್ರಾಪರ್ಟೀಸ್ಗೆ ಪಡ್ಕೊಂಡಿದ್ದಾರೆ, ವರ್ಗಾವಣೆ ಆಗಿದೆ. ಈ ಒಂದು ವಿಷಯವಾಗಿ ನಾವು ಆಹ್ವಾನವನ್ನ ಕೊಡ್ತಾ ಇದ್ದೀವಿ, ಬನ್ನಿ. ನಾವು ನಿಮ್ಗೆ ನೀವು ಭ್ರಷ್ಟಾಚಾರದ ಪಿತಾಮಹ, ಅದಕ್ಕೆ ಸಕಲವಾದಂತಹ ಕಾರಣಗಳನ್ನ ದಾಖಲೆ ಸಮೇತ ನೀಡ್ತೀವಿ ಅಂತ ಹೇಳಿದಾಗ ಡಿ ಕೆ ಶಿವಕುಮಾರ್ ಅವ್ರ ಬಗ್ಗೆ ವಿನಾಕಾರಣ ಡಿ ಕೆ ಶಿವಕುಮಾರ್ ಇರುವ ತನಕ, ಸಿದ್ದರಾಮಯ್ಯ ಅವರು ಇರುವ ತನಕ ಕಾಂಗ್ರೆಸ್ ಪಕ್ಷವನ್ನ ಅಳಿಸಿ ಹಾಕಲಕ್ಕ ಆಗೋದಿಲ್ಲ ಅಂತ ಹೇಳಿ ಇಲ್ಲ ಸಲ್ಲದ ಒಂದು ಆರೋಪವನ್ನ ದಿನನಿತ್ಯ ಮಾಡ್ಕೊಂಡು ಬರ್ತಾ ಇದ್ದೀರಾ ಸ್ವಾಮಿ. ನಿಮ್ಮ ಆರೋಪಗಳು ಎಷ್ಟಿದೆ? ಬೇಲಿಕೇರಿ ಅದಿರನ್ನ ಸೀಸ್ ಮಾಡಿ ಇಟ್ಟಿರ್ತಾರೆ ಇವರು, ಆ ಅದಿರನ್ನೇ ಮಂಗಮಾಯ ಮಾಡ್ಬಿಡ್ತಾರೆ ಯಡಿಯೂರಪ್ಪ ಅವ್ರ ಕಾಲದಲ್ಲಿ. ಏನ್ ಕಾರಣಕ್ಕೋಸ್ಕರ ನೀವು ಜೈಲಿಗೆ ಹೋದ್ರಿ ಸ್ವಾಮಿ? ನೀವು ಭ್ರಷ್ಟಾಚಾರ ಮಾಡಿದ್ದಕ್ಕೆ ಅಲ್ವಾ? ಸುಮ್ ಸುಮ್ಮನೆ ಜೈಲಿಗೆ ಹಾಕಿದ್ರ? ಯಾಕೆ ಹೋಗಿದ್ರಿ ಜೈಲಿಗೆ? ಭ್ರಷ್ಟಾಚಾರಕ್ಕೆ. ಡಿ ಕೆ ಶಿವಕುಮಾರ್ ಮೇಲೆ ಇರುವಂತ ಆರೋಪಗಳೇನು? ಸುಪ್ರೀಂ ಕೋರ್ಟ್ ಅವರು ವಜಾ ಮಾಡಿದ್ರು. ಕೇವಲ ಅವರು ತೆರಿಗೆ ಹಣವನ್ನು ಕಟ್ಟಿಲ್ಲ ಅಂತ ಉದ್ದೇಶಕ್ಕೋಸ್ಕರ ನೀವು ಅವ್ರ ಮೇಲೆ ಸುಳ್ಳು ಆರೋಪಗಳನ್ನ ಹೊರಿಸಿದ್ರಿ. ಆದ್ರೆ ಇವತ್ತು ದಿನ ಕೋರ್ಟಲ್ಲಿ ಏನಾಯ್ತು? ಆ ಕೇಸ್ಗಳೆಲ್ಲ ವಜಾ ಮಾಡಿದ್ರು. ಉದ್ದೇಶಪೂರ್ವಕವಾಗಿ ಅವ್ರನ್ನ ಸಿಕ್ಕಾಕಿಸ್ಬೇಕು, ಈಗ ಬಿಜೆಪಿ ಪಕ್ಷಕ್ಕೆ ಬರಬೇಕು ಅಂತೇಳಿ ಇಡಿ ತನಿಖೆ, ಸಿಬಿಐ ತನಿಖೆ, ಇನ್ನಿತರ ಎಲ್ಲಾ ತನಿಖೆಗಳನ್ನು ಕೂಡ ನೀವು ಅವ್ರ ಮೇಲೆ ಆರೋಪವನ್ನ ಮಾಡಿದ್ರಿ. ಆದ್ರೆ ಅವರು ನ್ಯಾಯಾಲಯ, ಈ ದೇಶದ ಕಾನೂನು, ಅದನ್ನ ಸಂವಿಧಾನಬದ್ಧವಾಗಿರುವಂತ ಕಾನೂನಿನ ವ್ಯವಸ್ಥೆ, ಇವ್ರು ಮಾಡಿರುವಂತದ್ದು ಉದ್ದೇಶಪೂರ್ವಕವಾದ್ದು ದುರುದ್ದೇಶದಿಂದ ಕೂಡಿದೆ ಅಂತ ಹೇಳಿ ವಜಾ ಮಾಡಿದ್ರು. ಬನ್ನಿ ಸ್ವಾಮಿ, ನಾವು ಕರೀತಾ ಇದ್ದೀವಿ. ನಿಮ್ಮ ಕಾಲದಲ್ಲಿ ನಡೆದಂತ ಹಗರಣಗಳು ಏನೇನಿದೆ? ಕೋವಿಡ್ ಸಂದರ್ಭದಲ್ಲಿ ಪ್ರಾಣವನ್ನ ಕಳ್ಕೊಳ್ತಾ ಇದ್ರು, ಆ ಪ್ರಾಣ ಸಾಯ್ತಾ ಇದ್ರು ಜನಗಳು, ಆ ಒಂದು ಎಣಗಳ ಮೇಲೆ ನೀವು ಹಣವನ್ನ ಪಡ್ಕೊಳ್ತಾ ಇದ್ರಿ. ಹೆಚ್ಚು ಹೆಚ್ಚು ಆ, ತೆರಿಗೆ, ಯಾವುದೋ ಒಂದು ಟೆಸ್ಟಿಂಗ್ಗಳಿಗೆ ಹಣವನ್ನ, ಕೋವಿಡ್ ಟೆಸ್ಟ್ಗಳಿಗೆ ನೆಪದಲ್ಲಿ ನೀವು ಹಣವನ್ನ ಲೂಟಿ ಹೊಡೆದ್ರಿ ಸ್ವಾಮಿ. ನೀವು ಬಿಬಿಎಂಪಿನಲ್ಲಿ, ಕೆ I D ನಲ್ಲಿ ನಿಮ್ಮ ಅಕ್ರಮಗಳು ಏನೇನಾಗಿದೆ ಅವೆಲ್ಲ ಕೂಡ ನಾವು ಸಾಬೀತುಪಡಿಸ್ತೀವಿ. ಬನ್ನಿ, ಆಹ್ವಾನ ಕೊಡ್ತಾ ಇದ್ದೀವಿ ವಿಜಯೇಂದ್ರ ಅವರೇ, ಬನ್ನಿ ಸ್ವಾಮಿ. ನೀವು ಮಾಡ್ತಿರೋಂಥ ಅಕ್ರಮ ಎಷ್ಟು ಲೂಟಿ ಆಗಿದೆ. ಶಿವಮೊಗ್ಗದಲ್ಲಿ ಸುಮಾರು ಇಪ್ಪತ್ತು ಲಕ್ಷ ಚದರ ಅಡಿ ನಿವೇಶನವನ್ನ ನಿಮ್ಮ ಬೆಂಬಲಿಗರಿಗೆ ಕೊಟ್ಕೊಂಡಿದ್ರಲ್ಲ ಸ್ವಾಮಿ, ದಾಖಲೆ ಸಮೇತ ನಾವು ಪ್ರೂವ್ ಮಾಡ್ತೀವಿ, ಬನ್ನಿ. ನೀವು ಕರೀತಾ ಇದೀವಿ ನಿಮ್ಗೆ, ಬನ್ನಿ ಚರ್ಚೆಗೆ ಆಹ್ವಾನವನ್ನ ಕೊಡ್ತಾ ಇದೀವಿ ನಾವು, ಬನ್ನಿ ಸ್ವಾಮಿ. ಇಡೀ ಶಿವಮೊಗ್ಗದಲ್ಲಿರುವಂತಹ ಜಮೀನುಗಳೆಲ್ಲ ನಿಮ್ಮ ಹೆಸರಲ್ಲೇ ಇದೆ, ಬೇನಾಮಿ ಹೆಸರು ಮಡಗಿದ್ದೀರಾ. ನಿಮ್ಮ ಆಪ್ತ ಬೆಂಬಲಿಗ ಯಡಿಯೂರಪ್ಪ ಅವರ ಆಪ್ತ ಬೆಂಬಲಿಗ ಉಮೇಶನ ಮನೆ ಸುಮಾರು ಎಪ್ಪತ್ ಏಳ್ನೂರ ಐವತ್ತು ಕೋಟಿ ಹಣವನ್ನ ಆ ಸಂಬಂಧಪಟ್ಟ ಬೆಲೆ ಬಾಳುವಂತ ಆಸ್ತಿಗಳನ್ನ ಸೀಸ್ ಆಯ್ತಲ್ಲ, ಯಾರ್ದು ಅವೆಲ್ಲ? ಎಲ್ಲಿಂದ ಬಂತು ಆ ದುಡ್ಡುಗಳು? ಎಲ್ಲಿಂದ ಬಂತು ಆಸ್ತಿಗಳು? ಎಲ್ಲವೂ ಕೂಡ ಭ್ರಷ್ಟಾಚಾರದಿಂದ ಸಂಪಾದನೆ ಮಾಡಿದ್ದು ಯಡಿಯೂರಪ್ಪನವರೇ. ನೀವಂತೂ ಯಡಿಯೂರಪ್ಪ ಅವರ ಮುಖ್ಯಮಂತ್ರಿ ಆದ್ಮೇಲೆ ಅವ್ರ ಮಕ್ಕಳಾದಂತ ವಿಜೇಂದ್ರ ಲೂಟಿ ಲೂಟಿ ಕರ್ನಾಟಕವನ್ನ ಲೂಟಿ ಮಾಡಿದ್ಯಾ. ಮೈಸೂರು ಮೂಡಾದಲ್ಲಿ ಆ ನಟೇಶನವನ್ನ ತಂದು ಕೂರಿಸಿದ್ಯಾರಪ್ಪ? ನೀನೇ ತಗೊಂಡು ಕೂರಿಸಿದ್ದು. ತಿಂಗಳಿಗೆ ಐದು ಕೋಟಿ ರೂಪಾಯಿ ಹೋಗ್ತಾ ಇತ್ತು ನಟೇಶನ ಕಾಲದಲ್ಲಿ. ಆಯುಕ್ತರಾಗಿದ್ದಂತ ಮೂಡಾದಲ್ಲಿ ತಿಂಗಳಿಗೆ ಐದು ಕೋಟಿ ಮಿನಿಮಮ್, ತಿಂಗಳಿಗೆ ಐದು ಕೋಟಿ. ನೀನೇನಾದ್ರೂ ಲೂಟಿ ಮಾಡೋ, ತಿಂಗಳಿಗೆ ನನಗೆ ಐದು ಕೋಟಿ ಬರಬೇಕು ವಿಜೇಂದ್ರನ್ಗೆ ಅಂತ ಅಂದ್ಬಿಟ್ಟು ಅವನ್ನ ತಂದು ನೇಮಕ ಮಾಡಿದ್ದು. ನಮ್ಮ ಇವರು ಕಾಂತರಾಜು ಮತ್ತೆ ಇವರು ಸವಿತಾ ಮೇಡಮ್ ಅವರು ಇದ್ದಾಗ ಸುಮಾರು ಐದು ಸಾವಿರ ನಿವೇಶನಗಳನ್ನ ಅವರು ಗೊತ್ತು ಮಾಡಿ ಒಂದು ಜೋಪಾನವಾಗಿ ಇಟ್ಟಿದ್ರು. ಆ ನಿವೇಶನಗಳನ್ನ ಎಲ್ಲವನ್ನೂ ಕೂಡ ನೀವು ಲೂಟಿ ಮಾಡಿದ್ದೀರಾ, ನೀವು ಬೇಕಾದವ್ರಿಗೆ ಹಂಚಿದ್ದೀರಾ. ಈ ಲೂಟಿ ಮಾಡಿದ ಯಾರು? ನೀವೇ. ನಿಮ್ಮ ಕಾಲದಲ್ಲಿ ನಡೆದಿದ್ದು, ಬಿಜೆಪಿ ಅವಧಿಯಲ್ಲಿ ನಡೆದಿದ್ದು. ಡಿ ಕೆ ಶಿವಕುಮಾರ್ ಅವರಾಗ್ಲಿ, ಸಿದ್ದರಾಮಯ್ಯ ಸಾಹೇಬರಾಗ್ಲಿ ಮೂಡಾದಲ್ಲಿ ಲೂಟಿ ಮಾಡಿಲ್ಲ, ನಿಮ್ಮ ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ನಡೆದಂಥದ್ದು. ಇವೆಲ್ಲವೂ ಕೂಡ ಮುಂದಿಟ್ಕೊಂಡು ನೀವು ಡಿ ಕೆ ಶಿವಕುಮಾರ್ ಅವ್ರ ಬಗ್ಗೆ ಟೀಕೆ ಮಾಡ್ತಿರಲ್ಲ ಸ್ವಾಮಿ, ನಿಮಗೆ ಯಾವ ನೈತಿಕತೆ ಇದೆ? ಯಾವ ನೈತಿಕತೆ ಇದೆ ನಿಮ್ಗೆ? ಯಾವ ಮುಖ ಎತ್ಕೊಂಡು ನೀವು ಟೀಕೆ ಮಾಡ್ತಾ ಇದ್ದೀರಾ? ಯಾವ ಆರೋಪ ನಿರಾಧಾರವಾದಂತಹ ಆರೋಪ. ತಾಕತ್ತಿದ್ರೆ ಬನ್ನಿ ಚರ್ಚೆಗೆ ನಮ್ಮೊಡನೆ, ನಾವು ಕೂಡ ಕೂತ್ಕೊಳ್ತೀವಿ, ನೀವು ಕೂಡ ಬನ್ನಿ ಸ್ವಾಮಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಇನ್ನು ಮುಂದಿನ ದಿನಗಳಲ್ಲಿ ಈ ರೀತಿಯಾದ ಸುಳ್ಳು ಆರೋಪಗಳನ್ನ ಮಾಡಿದ್ರೆ ನಾವು ಉಗ್ರವಾದ ಹೋರಾಟವನ್ನ ಮಾಡಬೇಕಾಗುತ್ತೆ ನಿಮ್ಮ ವಿರುದ್ಧವಾಗಿ. ಇವತ್ತು ದಿನ ಪಾದಯಾತ್ರೆ ಅಂತ ಬರ್ತಾ ಇದ್ದಿಲ್ಲ ಸ್ವಾಮಿ, ನಿಮ್ಗೆ ನಾಚಿಕೆ ಆಗಲ್ವಾ? ನಿಮ್ಮದೇ ಭ್ರಷ್ಟಾಚಾರಗಳನ್ನ ನಿಮ್ಮ ಕಣ್ಣು ಮುಂದೆ ಮಡಿಕೊಂಡು ಈಗ ಮೊನ್ನೆ ಒಬ್ರು ದೇವರಾಜ ಅರಸ್ ಟ್ರಕ್ ಟರ್ಮಿನಲ್ ಅಂತ ಹೇಳಿ ಆ ಟರ್ಮಿನಲ್ ಅಲ್ಲಿ ಸುಮಾರು ಎಪ್ಪತ್ತೈದು ಕೋಟಿ ರೂಪಾಯಿಯನ್ನ ಲೂಟಿ ಮಾಡಿದ್ರಿ. ಜೈಲ್ಗೆ ಹೋದ್ರಲ್ಲಪ್ಪ ಸ್ವಾಮಿ ಅವರು, ಎಂ ಎಲ್ ಸಿ ಅವರು, ಡಿ ಎಸ್ ವೀರೆ ಅವರು ಜೈಲ್ಗೆ ಹೋದ್ರು. ಏನಕ್ಕೆ ಹೋದ್ರು? ಈಗ ಮೊನ್ನೆ ಮೊನ್ನೆ ಜೈಲ್ಗೆ ಹೋಗಿದ್ದವರು. ಕಾನೂನಲ್ಲಿ ಇವರು ತಲೆ ಮರೆಸ್ಕೊಂಡು ಡಿ ಎಸ್ ವೀರೆ ಅವರು ಹೈಕೋರ್ಟ್ ಇಂದ ಒಂದು ಜಾಮೀನು ಪಡ್ಕೊಳ್ಳೋದಕ್ಕೆ ಇವರು ಪ್ರಯತ್ನ ಪಟ್ಟರು. ಆದ್ರೆ ಆ ಆರೋಪಗಳು ಸಾಬೀತಾದ್ರಿಂದ ಇವರಿಗೆ ಜಾಮೀನು ಸಿಗ್ಲಿಲ್ಲ, ಜೈಲ್ಗೆ ಹೋದ್ರು. ಯಾರದು? ನಿಮ್ಮ ಪಕ್ಷದವರು ಅಲ್ಲ ಸ್ವಾಮಿ. ಆ ಟ್ರಕ್ ನಲ್ಲಿ ಆ ಲಾರಿ ಡ್ರೈವರ್ಸ್ಗಳು, ಕ್ಲೀನರ್ಸ್ಗಳು, ಅಲ್ಲಿ ಕೂಲಿ ಮಾಡೋರು, ಅವ್ರು ಮಲ್ಕೊಳ್ಳೋದಿಕ್ಕೆ, ಅವರು ಒಂದು ವಿಶ್ರಾಂತಿ ನೆಪದಲ್ಲಿ ಆ ಒಂದು ಹೆಸರಲ್ಲಿ ನೀವುಗಳು ಇಷ್ಟು ಯಾವುದೇ ಒಂದು ಕೆಲಸ ಮಾಡದೆ ರಸ್ತೆಗಳು ಮಾಡಿದ್ದೀನಿ ಅಂತ ಹೇಳ್ತೀರಾ, ವಿಶ್ರಾಂತಿ ಕೊಠಡಿಗಳು ಮಾಡಿದ್ದೀನಿ ಅಂತ ಹೇಳ್ತೀರಾ, ಅವ್ರಿಗೆ ಶೌಚಾಲಯವನ್ನ ಕಟ್ಟಿಸ್ಕೊಡ್ತೀವಿ ಅಂತ ಹೇಳಿ ನೀವು ಇನ್ನಿತರ ವಿಷಯಗಳನ್ನ ಅಲ್ಲಿ ನೀವು ಎಪ್ಪತ್ತೈದು ಕೋಟಿಯನ್ನ ಲೂಟಿ ಮಾಡಿದ್ರಲ್ಲ ನಿಮ್ ಕಾಲದಲ್ಲಿ ನಡೆದಿತ್ತು, ಬಿಜೆಪಿ ಕಾಲದಲ್ಲಿ. ಇವೆಲ್ಲವೂ ಕೂಡ ನಿಮ್ಗೆ ಗೊತ್ತಿದ್ರು ಕೂಡ ನೀವು ಪಾದಯಾತ್ರೆ ಮಾಡ್ತಿದ್ದೀರಾ. ಯಾವುದೇ ಕಾರಣಕ್ಕೂ ಕೂಡ ಡಿ ಕೆ ಶಿವಕುಮಾರ್ ಅವರು ಈ ರಾಜ್ಯದ ಪ್ರಬಲವಾದ ನಾಯಕರಾಗಿ ಉಳಿತಾರೆ. ಈ ಕರ್ನಾಟಕ ರಾಜ್ಯದಲ್ಲಿ ಅವರು ದೀನದಲಿತರಿಗೆ, ಅಲ್ಪಸಂಖ್ಯಾತರಿಗೆ, ಶೋಷಿತರಿಗೆ, ಬಡ ಜನತೆಗೆ, ಮಹಿಳೆಯರಿಗೆ ಸೇವೆ ಸಲ್ಲಿಸಬೇಕಂತ ಪಣ ತೊಟ್ಟಿರುವಂತವ್ರ ಮೇಲೆ ಈ ರೀತಿಯಾದಂತಹ ಆರೋಪಗಳನ್ನ ನಾವು ಕಾಂಗ್ರೆಸ್ ಪಕ್ಷ ಯಾವುದೇ ಕಾರಣಕ್ಕೂ ಕೂಡ ಸಹಿಸೋದಿಲ್ಲ ಅಂತ ಹೇಳ್ತಾ ಈ ಒಂದು ಪತ್ರಿಕಾಗೋಷ್ಠಿಯನ್ನ ಮುಗಿಸ್ತಾ ಇದ್ದೀವಿ. ಎಲ್ಲರೂ ಕೂಡ ನಮಸ್ಕಾರ.
ಲೂಟಿ ಲೂಟಿ ಹಣ ಮಾಡಿದ್ದಾರೆ ಅಂತೀರಲ್ಲ, ಯಾವಾಗ ಮಾಡಿದ್ದೀರ?
ಟೂ ತೌಸಂಡ್ ಹದಿನೇಳರಲ್ಲಿ ವೈಯಾಲಿ ಕಾವಲಲ್ಲಿ ಇವ್ರದೊಂದು ಪ್ರಾಪರ್ಟಿ ಹೆಸರಲ್ಲಿ, ಧವಳಗಿರಿ ಪ್ರಾಪರ್ಟಿ ಹೆಸರಿನಲ್ಲಿ ಮತ್ತು ಶ್ರೀ ಶಕ್ತಿ ಪ್ರಮೋಟರ್ಸ್ ಅಂಡ್ ಡೆವಲಪರ್ಸ್ ಹೆಸರಲ್ಲಿ ಇವ್ರದೊಂದು ಸಂಸ್ಥೆ ಇರುತ್ತೆ. ಆ ಸಂಸ್ಥೆನಲ್ಲಿ ಇವರೊಂದು ಪ್ರಾಪರ್ಟಿನ ಇವ್ರೇನ್ ಮಾಡ್ತಾರೆ, ಯಡಿಯೂರಪ್ಪ ಅವರು ಬಿ ಎಂ ಆರ್ ಸಿ ಎಲ್ಗೆ ಇವರೇ ಒಂದು ನೋಟಿಫಿಕೇಶನ್ ಮಾಡ್ತಾರೆ, ಈ ಒಂದು ಜಾಗವನ್ನ ಸರ್ಕಾರ ವಶಪಡಿಸ್ಕೊಳ್ಳೋದಕ್ಕೆ ಅಂತ ನೋಟಿಫಿಕೇಶನ್ ಹೊರಡಿಸ್ಬಿಟ್ಟು ಏನ್ ಮಾಡ್ತಾರೆ, ಅಲ್ಲಿ ರೇಟ್ ಇದ್ದು ಹನ್ನೊಂದು ಸಾವಿರ ರೂಪಾಯಿ ಒಂದು ಚದರ ಅಡಿಗೆ. ಇವ್ರು ಏನ್ ಮಾಡ್ತಾರೆ, ಇಪ್ಪತ್ತೆಂಟು ಸಾವಿರ ರೂಪಾಯಿಗೆ, ಯಾಕಂದ್ರೆ ಪ್ರಾಪರ್ಟಿ ಅವ್ರದ್ದೇ ಅಲ್ವಾ. ಮತ್ತೆ ಆ ಒಂದು ವಿಮಾನ ನಿಲ್ದಾಣಕ್ಕೆ, ಕೆ ಆರ್ ಪುರಂ ಟು ವಿಮಾನ ನಿಲ್ದಾಣಕ್ಕೆ ಹೋಗುವಂತ ದಾರಿನಲ್ಲಿ ಮೆಟ್ರೋ ರೈಲ್ವೆ ಸ್ಟೇಷನ್ಗೆ ಒಂದು ಇವರೇ ಆ ಜಾಗವನ್ನ ನೋಟಿಫಿಕೇಶನ್ ಮಾಡಿಸ್ಕೊಳ್ತಾರೆ.
ಅಲ್ಲ, ಅವಾಗೆಲ್ಲ ನೀವು ಇರ್ಲಿಲ್ವಾ?
ಅದು ಅವಾಗೆಲ್ಲ ದನಿ ಎತ್ತಿದ್ದೀವಲ್ಲ ಸ್ವಾಮಿ, ದನಿ ಎತ್ತ ನಿರಂತರವಾಗಿ ದನಿ ಎತ್ತ ಅವಾಗ ತಾನೇ ಜೈಲ್ಗೆ ಹೋದ್ರು ಯಡಿಯೂರಪ್ಪ.
ಅಲ್ಲ, ಇಷ್ಟೆ ಇಷ್ಟೆಲ್ಲ ಗೊತ್ತಿದ್ದು ಎರಡು ಸಾವಿರದ ಹದಿನೇಳರಿಂದ ಯಾಕೆ ಸುಮ್ಮನಿದ್ರಿ ನೀವು?
ಈ ದನಿ ಎತ್ತನೇ ಇದ್ದೀರಿ ಇವರು. ಇವರು ಭ್ರಷ್ಟಾಚಾರವನ್ನ ನಾವು ಗಣಿ ಬಳ್ಳಾರಿ ಗಣಿಗಳಿಂದಲೂ ಬಳ್ಳಾರಿಗೆ ಗಣಿ ದಣಿಗಳ ವಿರುದ್ಧವಾಗಿ ನಿರಂತರವಾದಂತಹ ಪಾದಯಾತ್ರೆಗಳು ಮಾಡಿದ್ದೀವಿ.
ಏ ನಿಮ್ದೇ ಸರ್ಕಾರ ಇದೆ, ಎರಡು ವರ್ಷ ಆಯ್ತು ಸರ್ಕಾರ ಬಂದು, ಅದ್ರ ಬಗ್ಗೆ ತನಿಖೆ ಮಾಡಿಸಲ್ಲ ನೀವು?
ಯಾವ್ದು
ನಿಮ್ದೇ ಸರ್ಕಾರ ಇದೆಯಲ್ಲಪ್ಪ ಈಗ, ಯಾವಾಗ ಮಾಡ್ಸೋದು?
ಈಗ ತನಿಖೆ ಮಾಡ್ತಿದ್ವಿ, ಈಗ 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 ಚಾಲನೆ ಕೊಡ್ತೀವಿ. ಈಗ ಈಗ ಬಿಜೆಪಿ ಅವರು ಏನೇನೆಲ್ಲ ಅಕ್ರಮ ಮಾಡಿದ್ದಾರೆ, ನಿಮ್ಮನ್ನು ಕೂಡ ಲೂಟಿ ಮಾಡಿದ್ದಾರೆ.
ಅಲ್ಲ, ನಿಮ್ಮ ಊರಿಗೆ ಬಂದಾಗ ನೀವು ಹೇಳ್ತೀರಿ ಅಷ್ಟೇ, ನಿಮ್ಮೂರಿಗೆ ಬರ್ಲಿಲ್ಲ ಅಂದ್ರೆ ಸುಮ್ಮನಾಗ್ತೀರಿ.
ಇಲ್ಲ ಇಲ್ಲ ಇಲ್ಲ, ಖಂಡಿತವಾಗಿ ಅದು ಅದು ದಾಖಲೆಗಳನ್ನ ಸಂಗ್ರಹಿಸ್ತಾ ಇದ್ದೇವೆ. ದಾಖಲೆ ಯಾಕೆ ಅಂತಂದ್ರೆ ಕೋರ್ಟ್ ಸಬ್ಮಿಟ್ ಮಾಡ್ಬೇಕಂದ್ರೆ ಸುಮ್ಮನೆ ಬಾಯಿ ಮಾತಲ್ಲಿ ಹೇಳಕ್ಕಾಗಲ್ಲ.
ಅಲ್ಲ ರೇ, ರೇ ಕೇಳಿ ಇಲ್ಲಿ, ಸರ್ಕಾರ ನಿಮ್ದೇ, ದಾಖಲೆ ಸಂಗ್ರಹ ಏನು ನೀವು ಕುತ್ಕೊಂಡು ಫೋನ್ ಮಾಡಿದ್ರೆ ದಾಖಲೆ ಬಂದು ಬೀಳ್ತದೆ, ಆಯ್ತಲ್ವಾ?
ದಯಮಾಡಿ ದಯಮಾಡಿ. ಹೌದು ಹೌದು
ನೀವು ಮೂರು ಸರ್ಕಾರ ಬಂದು ಎರಡು ವರ್ಷ ಆಯ್ತು, ಎರಡ್ ಸಾವಿರದ ಹದಿನೇಳರ ವಿಚಾರ ಹೇಳ್ತಾ ಇದ್ದೀರಿ ನೀವು. ಅಷ್ಟು ತನಿಖೆ ಮಾಡಕ್ಕೆ ನಿಮಗೆಲ್ಲ ಆಗಲ್ವಾ? ನಿಮ್ಮ ಮೇಲೆ ಆರೋಪ ಬಂದಾಗ ಮಾತ್ರ ನೀವು ಕುಣಿತೀರಿ ಅವ್ರ ಮೇಲೆ, ಬಿಟ್ಟರೆ ಬೇರೆ
ನಮ್ದು ಆರೋಪ ನೋಡಿ ಸ್ವಾಮಿ, ನಮ್ದು ಯಾವ ಆರೋಪ ಇದೆ, ಇವರು ಉದ್ದೇ ದುರುದ್ದೇಶದ ಆರೋಪ. ನಮ್ಮ ಕಾಂಗ್ರೆಸ್ ಸರ್ಕಾರದಲ್ಲಿ ಮೂಡದಲ್ಲಿ ಯಾವುದೇ ಅಕ್ರಮ ನಡೆದಿಲ್ಲ, ಮಾಡಿಲ್ಲ.
ಆಯ್ತು. ಕೂಡ ಹಗರಣ ನಡೆದ ಆದಾಯಕ್ಕೆ ಬಂದ್ರೆ ನಿಮ್ ಕಷ್ಟ ಇದೆ.
ಹೌದು, ಸುಮ್ ಸುಳ್ಳು ಹೇಳ್ಕೊಂಡು ಜನಗಳನ್ನ ಹಾದಿ ತಪ್ಪಿಸ್ತಾ ಇದಾರಲ್ಲ, ಅದರಿಂದ ನಾವು ನಮ್ಮ ಪಕ್ಷಕ್ಕೆ ನಷ್ಟ ಉಂಟಾಗುತ್ತೆ, ನಮ್ಮ ಪಕ್ಷಕ್ಕೆ ವರ್ಚಸ್ಸಿಗೆ ಧಕ್ಕೆ ಆಗುತ್ತೆ. ಆ ಕಾರಣಕ್ಕೋಸ್ಕರ ನಾವು ಜನಸಾಮಾನ್ಯರನ್ನ ಎಚ್ಚರಿಸಬೇಕಾಗಿದೆ. ಅದಕ್ಕೋಸ್ಕರ ನಾವು ಅವರಿಗೆ ಇವು ನೀವು ಮಾಡುವಂತ ಹಗರಣಗಳನ್ನ ಅದ್ರ ಬಗ್ಗೆ ತಿಳಿಸಬೇಕಾಗಿದೆ. ಇಲ್ಲ ಅಂತಂದ್ರೆ ನಮ್ಮ ಪಕ್ಷದ ಮೇಲೆ ಇಲ್ಲ ಸಲ್ಲದ ಆರೋಪಗಳನ್ನ ಮಾಡ್ತಾರೆ. ಅದ್ರ ವಿರುದ್ಧ ನಾವು ದನಿ ಎತ್ತಬೇಕಾಗಿದೆ. ಅದಕ್ಕೋಸ್ಕರ
ಆಯ್ತಪ್ಪ, ತನಿಖೆ ತನಿಖೆ ಬೇಗ ಮುಗಿಸಿ ಅದಕ್ಕೆ
ಮಾಡ್ತೀವಿ ಮಾಡ್ತೀವಿ ಖಂಡಿತ ಖಂಡಿತ ಶೀಘ್ರದಲ್ಲೇ ಮಾಡ್ತೀವಿ, ಆದೇಶ ಮಾಡ್ತೀವಿ. ಒಂದು ಈ ಭ್ರಷ್ಟಾಚಾರಕ್ಕೆ ಪ್ರಕರಣಗಳಿಗೆ ಸಂಬಂಧಪಟ್ಟಾಗೆ ಒಂದು ಒಂದು ನಮ್ಮ ಸರ್ಕಾರ ಒಂದು ಸಿಟ್ಟಿಂಗ್ ಜಡ್ಜ್ ಒಂದು ಆಯೋಗವನ್ನ ಮಾಡಿ ಮಾಡೋದಕ್ಕೆ ಪ್ರಯತ್ನ ಪಟ್ಟೆ ಪಡ್ತೀವಿ.
ನೀವು ಒಬ್ಬರು ವಕ್ತಾರರಾಗಿ ಆ ಪದಗಳನ್ನು ಬಳಸ್ಬೋದಾ?
ಎಸ್, ಯಾವ ಪದ
ತಾಕತ್ತು, ದಮ್ಮು ಎಲ್ಲ ಬಳಸ್ಬೋದಾ?
ಬಳಸ್ಬೋದು? ಯಾಕೆ ನೀವು ಕರೀಲ್ವಾ? ನಿಮ್ಮ ಬೊಮ್ಮಾಯಿಯವರು ಬೊಮ್ಮಾಯಿಯವರು ನಿಮ್ಗೆ ತಾಕತ್ತಿದ್ರೆ, ನಿಮ್ಗೆ ಶಕ್ತಿ ಇದ್ರೆ, ಅದು ಯಾವ ಅವ್ಯಾಚ ಪದಗಳಲ್ಲ.
ನೀವು ಬಳಸ್ಬೋದಾ? ಅಲ್ಲ, ನೀವು ಬಳಸ್ ನೀವು ಬಳಸ್ಬೋದಾ?
ಅದು ಅದು ಒಳ್ಳೆ ಕನ್ನಡ ಪದಕೋಶದಲ್ಲಿ ಸ್ಟ್ಯಾಂಡರ್ಡ್ ಪದಗಳದು.
ಬಳಸ್ಬೋದಾ?
ತಾಕತ್ತಿದ್ರೆ ಬರಲ್ಲ ಅನ್ನೋದು ಅದು ಕೆಟ್ಟ ಪದಗಳು ಅಂತ ಹೇಳ್ಬೋದು. ಇದು ತಾಕತ್ತು, ದಮ್ಮು ಇವೆಲ್ಲವೂ ಕೂಡ ಸ್ಟ್ಯಾಂಡರ್ಡ್ ಪದಗಳು.
ಬಳಸ್ಬೋದು.
ಯಾವುದೇ ಬಳಸ್ಬೋದು. ಎಸ್ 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 ಎಲ್ಲರೂ ಕೂಡ ಧನ್ಯವಾದಗಳು.